ಜಗತ್ತಿನಲ್ಲಿರುವುದು ಒಂದೇ ಧರ್ಮ, ಅದು ಸನಾತನ ಹಿಂದೂ ಧರ್ಮ. ಇನ್ನುಳಿದ ಎಲ್ಲವೂ ಮತಗಳು. ಸನಾತನ ಹಿಂದೂ ಧರ್ಮಕ್ಕೆ ಹುಟ್ಟು ಸಾವುಗಳಿಲ್ಲ, ಆದರೆ ಮತಗಳು ಹುಟ್ಟಿದೆ, ಆದ್ದರಿಂದ ಅದಕ್ಕೆ ಅಂತ್ಯವೂ ಇರುತ್ತದೆ. ಆಸ್ತಿಕರಿಗೆ ಸರ್ವವು ಸಂಪತ್ತು, ನಾಸ್ತಿಕರಿಗೆ ಏನೂ ಇರುವುದಿಲ್ಲ. ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಗೋವಿಗೆ ವಿಶೇಷ ಸ್ಥಾನಮಾನವನ್ನು ಕೊಟ್ಟಿದ್ದೇವೆ. ಗೋವಿನಲ್ಲಿ ಎಲ್ಲ ದೇವಾನುದೇವತೆಗಳು ಇರುತ್ತಾರೆ ಎಂಬುವ ವಿಶೇಷ ನಂಬಿಕೆ ನಮ್ಮ ಧರ್ಮದಲ್ಲಿದೆ ಎಂದು ನಿವೃತ್ತ ಶಿಕ್ಷಕ ಜನಾರ್ದನ ಮಂಡಗಾರು ಹೇಳಿದರು.
ವ್ಯಕ್ತಿ, ಶಕ್ತಿ, ಮಾನವ. ನಮಗಿರುವ ಜ್ಞಾನ ಯಾವುದು ಇಲ್ಲ. ಹಾಗಾಗಿ ಮಾನವರು ಬದುಕುವ ವ್ಯವಸ್ಥೆಗೆ ಸಮಾಜ ಅಂತ ಹೆಸರು. ಬರೆಯುವಾಗ ಮ ದೀರ್ಘವಾಗದೆ ಹ್ರಸ್ವವಾಗಿ ಸಮಾಜ ಅಂತಾದರೆ ಮಾನವ ಅಂತ ಅನಿಸಿಕೊಳ್ಳುವ ನಮ್ಮನ್ನ ಬಿಟ್ಟು ಉಳಿದ ಜೀವಿಗಳು ಬದುಕುವ ಕ್ರಮಕ್ಕೆ ಸಮಾಜ ಅಂತ. ನಾವು ಸಂಘ ಜೀವಿಗಳು, ಸಮಾಜ ಜೀವಿಗಳು. ಅಪೂರ್ವ ಸ್ವಸಹಾಯ ಸಂಘದ ಬಗ್ಗೆ ಇಬ್ಬರು ಚೆನ್ನಾಗಿ ಹೇಳಿದ್ದಾರೆ. ನಾನು ಪುನಃ ಬರೆಯುವುದಿಲ್ಲ, ಯಾಕೆಂದರೆ ಒಂದೇ ಮಾತಲ್ಲಿ ಹೇಳುವುದಾದ್ರೆ ಸಾರ್ಥಕ ಅನ್ವರ್ಥಕ ಹೆಸರು ಜೊತೆಗೊಂದು ಶೀರ್ಷಿಕೆ ಹಾಕಿದ್ದಾರೆ, ಅದು ವಿಶೇಷ ಅಂತ ಅನ್ನಿಸ್ತು. ಅಪೂರ್ವ ಸಂಗಮದ ಅಮೂಲ್ಯ ಕ್ಷಣಗಳು ನನಗಂತೂ ಸ್ಮರಣೀಯ, ಯಾವತ್ತು ನೆನಪಿಸಿಕೊಳ್ಬೇಕು, ಮರೀಲಿಕ್ಕಾಗುವುದಿಲ್ಲ, ಅದೇ ಅವಿಸ್ಮರಣೀಯ. ಇಂತಹ ಊರಿನಲ್ಲಿ ಸಜ್ಜನ ಬಂಧುಗಳ ನಡುವೆ ಸತ್ಕಾರ್ಯಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುವ ಸನ್ಮಿತರ ಸಂಭವದಲ್ಲಿ ನಾನೊಬ್ಬ ಪಾಲ್ಗೊಳ್ಳುತ್ತಿದ್ದೇನೆ ಅಂದರೆ ಧರ್ಮದ ಬಗ್ಗೆ ಎರಡು ಮಾತನಾಡದೇ ಇದ್ದು ತಪ್ಪಾದೀತು. ಅದೇ ಪ್ರೇರಣೆ ಆಗಲಿ ಅಂತ ಆಶಯ. ಯಾವತ್ತೂ ನಶಿಸದ, ಕೊನೆ ಇರದ, ಎಂದು ಮನುಕುಲ ಆರಂಭವಾಯಿತು ಅಂದಿನಿಂದ ಆರಂಭವಾದ ಧರ್ಮವೇ ಸನಾತನ ಧರ್ಮ. ಉಳಿದ ಧರ್ಮ ಅಂತ ಹೇಳುವ ಮತಗಳಿಗೆ ಸ್ಥಾಪಕರಾರು, ಯಾವತ್ತು ಆರಂಭ ಆಯಿತು ಅನ್ನೋದಕ್ಕೆ ಇತಿಹಾಸ ಉಂಟು, ದಾಖಲೆ ಉಂಟು. ಸನಾತನ ಧರ್ಮ ಯಾವತ್ತು ಆರಂಭ ಆಯಿತು? ಯಾವತ್ತು ಮಾನವ ಕುಲ ಆರಂಭ ಆಯಿತು ಅಂದೇ ಆರಂಭ ಆದದ್ದು, ಅಂದಿನಿಂದ ಬೆಳೆದು ಬಂದದ್ದು. ಸಜ್ಜನೊಬ್ಬನ ಒಳ್ಳೆಯ ನಡೆ ಅದೇ ಸನಾತನ ಧರ್ಮ. ಇದು ಅವಿನಾಶಿ, ಯಾವತ್ತೂ ಸಾಯುವುದಿಲ್ಲ. ಮೂವತ್ತೆರಡು ಅಂಶಗಳುಂಟು, ನಾಲ್ಕಾರು ಅಂಶ ನಿಮ್ಮ ಮುಂದೆ ಇಡುತ್ತೇನೆ. ಮೊದಲಿರುವುದು ಸತ್ಯ. ನಮಗೆ ಸತ್ಯ ಅಂದರೆ ಸತ್ಯವಾಗಲು ಗೊತ್ತಿಲ್ಲ ಆಗಿದೆ. ನಾವು ಸುಳ್ಳಿನ ಪೊರೆಯ ಒಳಗಿರುವ ಸತ್ಯ.
ಸಂಜೆ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಅಲಸಿ ನಾಗೇಶ್ವರಿ ಯಕ್ಷಗಾನ ಮಂಡಳಿ ವತಿಯಿಂದ ಶ್ರೀ ದೇವಿ ಮಹಾತ್ಮೆ ಯಕ್ಷಗಾನ ಪ್ರದರ್ಶನಗೊಂಡಿತು.